ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಶಿವಮೊಗ್ಗ ಜಿಲ್ಲೆಯ ಸಾಗರ ಪೊಲೀಸರು ಕಳ್ಳತನ ಪ್ರಕರಣಗಳ ಕಾರ್ಯಾಚರಣೆ ಭರ್ಜರಿಯಾಗಿ ನಡೆಸುವ ಮೂಲಕ ಕಳ್ಳರನ್ನು ಬಿಸಿ ಮುಟ್ಟಿಸುತ್ತಿದ್ದಾರೆ. ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸಾಗರದ ಸೊರಬ ರಸ್ತೆಯಲ್ಲಿ ಇರುವ ಅನುರಾಧ ಕಾಗೋಡ್ರವರಿಗೆ ಸೇರಿದ ಯುನೈಟೆಡ್ ಟ್ರೇಡಿಂಗ್ ಕಂಪನಿಯ ದಾಸ್ತಾನು ಗೋಡನಿನಲ್ಲಿ ಇದ್ದ ಐಟಿಸಿ ಕಂಪನಿಯ ಸಿಗರೆಟ್ ತುಂಬಿದ ಬಾಕ್ಸ್ಗಳನ್ನು ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಎಂದು ಸಾಗರ ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿತ್ತು. ಸಾಗರ ಪೇಟೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಿಥುನ್ ಕುಮಾರ್ ಐಪಿಎಸ್, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಒಂದು ಅನಿಲ್ ಕುಮಾರ್ ಬೊಮ್ಮರೆಡ್ಡಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಎರಡು ಕರಿಯಪ್ಪ ಎಜಿ ರವರ ಮಾರ್ಗದರ್ಶನದಲ್ಲಿ ಸಾಗರ ಉಪವಿಭಾಗದ ಪೊಲೀಸ್ ಉಪ ಅಧೀಕ್ಷಕರಾದ ಗೋಪಾಲಕೃಷ್ಣ ತಿ ನಾಯಕ್ ರವರ ಸೂಚನೆಯಂತೆ ಸಾಗರ ಪೇಟೆ ಠಾಣೆಯ ಇನ್ಸ್ಪೆಕ್ಟರ್ ಜೆ ಬಿ ಸೀತಾರಾಮ್ ನೇತೃತ್ವದಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಹೇಶ್ ಕುಮಾರ್, ಸಂತೋಷ್ ಭಾಗೋಜಿ ಮತ್ತು ಲಕ್ಷ್ಮಣ್ ಹಾಗೂ ಎಎಸ್ಐ ಸೈಯದ್ ಇಮ್ರಾನ್ ಮತ್ತು ಸಿಬ್ಬಂದಿಗಳಾದ ಎಚ್ ಸಿ ರತ್ನಾಕರ್, ಶೇಖ್ ಫೈರೋಜ್ ಅಹಮದ್, ಪಿಸಿ ಶ್ರೀಧರ್, ವಿಕಾಸ್, ವಿಶ್ವನಾಥ್, ಕೃಷ್ಣಮೂರ್ತಿ, ಮೆಹಬೂಬ್ ಮತ್ತು ಶ್ರೀಮತಿ ಶಿಲ್ಪಾರವರ ತಂಡವನ್ನು ರಚನೆ ಮಾಡಿಕೊಂಡು ಕಾರ್ಯಾಚರಣೆ ನಡೆಸಿ ರಾಜಸ್ಥಾನ ರಾಜ್ಯದ ಜಾಲೂರು ತಾಲೂಕಿನ ಬಂಡವಾಳ್ ಗ್ರಾಮದ ಇಪ್ಪತ್ತೇಳು ವರ್ಷದ ಜಿತೇಂದರ್ ಕುಮಾರ್ ಎಂಬ ವ್ಯಕ್ತಿಯನ್ನು ವಶಕ್ಕೆ ಪಡೆದುಕೊಂಡಿದ್ದರು. ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದ ಜಿತೇಂದರ್ ರವನ್ನು ದಸ್ತಗಿರಿ ಮಾಡಿದ ಸಂದರ್ಭದಲ್ಲಿ ಕಳ್ಳತನಕ್ಕೆ ಸಂಬಂಧಪಟ್ಟಂತೆ ಆರು ಲಕ್ಷದ ನಗದು ಹಣ ಹಾಗೂ ಕಳ್ಳತನಕ್ಕೆ ಉಪಯೋಗಿಸಿದ ಎರಡು ಲಕ್ಷ ಬೆಲೆ ಬಾಳುವ EECO ವಾಹನವನ್ನು ಸಾಗರಪೇಟೆ ಪೊಲೀಸರು ವಶಕ್ಕೆ ಪಡೆದುಕೊಂಡು ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ತನಿಖೆ ತಂಡದ ಉತ್ತಮವಾದ ಕಾರ್ಯವನ್ನು ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಮಿಥುನ್ ಕುಮಾರ್ ಐಪಿಎಸ್ ರವರು ಅಭಿನಂದಿಸಿದ್ದಾರೆ.
ಆ, ಈಗ ಸಾಗರ ನಗರ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಯುನೈಟೆಡ್ ಟ್ರೇಡಿಂಗ್ ಕಂಪನಿಯ ಮಳಿಗೆಯಲ್ಲಿ ಸುಮಾರು ಹದಿನೇಳು ಲಕ್ಷ ರೂಪಾಯಿಯ ಸಿಗರೇಟ್ ಅನ್ನ ಯಾರೋ ಕಳ್ಳರು ಕಳವು ಮಾಡ್ಕೊಂಡು ಹೋಗಿದ್ರು. ಆ ಒಂದು ಪ್ರಕರಣದ ಆ, ಕ್ಲೂವನ್ನ ಅನುಸರಿಸಿ ಒಂದು ವಾಹನವನ್ನ ಆ, ಜಪ್ತಿ ಮಾಡಿಕೊಂಡಿದ್ವಿ. ಅದ್ರ ಜೊತೆ ಒಬ್ಬ ಆರೋಪಿತರನ್ನ ಈಗಾಗಲೇ ಬಂಧಿಸಿ ಅವನ ಮುಖಾಂತರವಾಗಿ ಈಗಾಗಲೇ ಆರು ಲಕ್ಷ ರೂಪಾಯಿಗಳನ್ನ ನಾವು ವಶಪಡಿಸ್ಕೊಂಡಿದ್ದೀವಿ. ಹಾಗೂ ಇನ್ನೂ ಮೂರು ಮಂದಿ ಆರೋಪಿತರನ್ನ ಬಂಧಿಸಬೇಕಾಗಿದೆ. ಇವರೆಲ್ಲರೂ ರಾಜಸ್ಥಾನ ಮೂಲದವರಾಗಿದ್ದು, ಈಗ ರಾಜಸ್ಥಾನ, ದೆಹಲಿ, ಆ- ಇನ್ನೊಂದ್ ಸ್ವಲ್ಪ ಸುತ್ತಲ ಪ್ರದೇಶದಲ್ಲಿದ್ದಾರೆ. ಅವ್ರನ್ನ ದಸ್ತಗಿರಿ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಪ್ರಕರಣದ ಜೊತೆ ಇನ್ನುಳಿದ ಹಣವನ್ನ ನಾವು ವಶಪಡಿಸಿಕೊಳ್ಳುವಂತ ಎಲ್ಲ ಸಾಧ್ಯತೆ ಇರ್ತದೆ. ಕಳೆದ ಆರು ತಿಂಗಳಿನಲ್ಲಿ ನಮ್ಮ ಸಾಗರ ಗ್ರಾಮಾಂತರ ಇರ್ಬೋದು, ಟೌನ್ ಇರ್ಬೋದು, ಕಾರ್ಗಲ್ ಇರ್ಬೋದು, ಅನಂತಪುರ ಇರ್ಬೋದು, ಆದಂತ ಪ್ರಕರಣಗಳು ಮತ್ತು ಒಂದು ವರ್ಷ ಹಿಂದೆ ಆದಂತ ಪ್ರಕರಣಗಳನ್ನು ನಮ್ಮ ತನಿಖಾ ತಂಡ ಭೇದಿಸಿರುತ್ತದೆ. ಇದು ಮುಖ್ಯವಾಗಿ ನಮ್ಮ ಉಪವಿಭಾಗ ಮಟ್ಟದಲ್ಲಿ ಒಂದು ವಿಶೇಷವಾದ ತನಿಖಾ ತಂಡವನ್ನು ಮಾಡಿದ್ದೀವಿ. ತಂಡ ಸದಸ್ಯರ ಮುಂದೆನೇ ಇದ್ದಾರೆ. ಆ, ಇವರುಗಳು ಎಲ್ಲರೂ ಸೇರಿ, ಎಲ್ಲಾ ಠಾಣೆಯಿಂದ ಬಂದಂತ ಇವರು ಸೇರಿಕೊಂಡು ಈ ಎಲ್ಲ ಪ್ರಕರಣವನ್ನ ಬಂದ್ ಭೇದಿಸ್ತಾ ಇದ್ದಾರೆ. ಮುಖ್ಯವಾಗಿ ಸಿಗರೇಟ್ ಪ್ರಕರಣದಲ್ಲಿ ನಮ್ಮ ಹೊಸದಾಗಿ ಬರುವಂತಹ ಮಹೇಶ್ ಪಿ ಎಸ್ ಅವರು ಆ, ಉತ್ತಮ ಕೆಲಸ ಮಾಡಿದ್ದಾರೆ. ಗುಜರಾತಿಗೆ ಹೋಗಿ, ಗುಜರಾತದಲ್ಲಿ ಹೋಗಿ ಸಾಕಷ್ಟು ಮುತುವರ್ಜಿ ವಹಿಸಿ ಆರೋಪಿತರಿಂದ ಮಾಹಿತಿಗಳನ್ನ ಕಲೆ ಹಾಕುವಲ್ಲಿ ಮತ್ತೆ ವಾಹನ ಜಪ್ತಿ ಮಾಡುವಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಇಡೀ ತನಿಖಾ ತಂಡಕ್ಕೆ ಮಾನ್ಯ ಎಸ್ ಪಿ ಶಿವಮೊಗ್ಗ ಸಾಹೇಬ್ರವರು ಯುಕ್ತವಾದಂತಹ ಬಹುಮಾನವನ್ನು ಘೋಷಿಸಿದ್ದಾರೆ. ಮತ್ತೆ ಸಾಗರದಲ್ಲಿ ಆದಂತಹ ಸುಮಾರು ಎಲ್ಲಾ ಪ್ರಕರಣಗಳನ್ನ ಆ, ಬೇಯಿಸುವಂತ ನಮ್ಮ ಎಂಟೈರ್ ತನಿಖಾ ತಂಡ ಹಿಂದೆ ನಿಂತವರಿಗೆ ನಾನು ಸಹ ನಮ್ಮ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.